ಉದ್ದೇಶಿಸಿ ಮಾತನಾಡೋಕ್ಕೆ ಮೊದಲು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಒಬ್ಬೊಬ್ಬರ ಹೆಸರು ತಗೊಂಡು ನಾವು ಮಾತಾಡಬೇಕಾಗಿತ್ತು ಆದರೆ ಕಾಲಾವಕಾಶ ಕಡಿಮೆ ಇದೆ ಮತ್ತು ಬಹಳಷ್ಟು ಆತ್ಮೀರಿದ್ದಾರೆ ಅದರಿಂದ ಎಲ್ರಿಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ಸುತ್ತ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರಿಗೂ ಕಿರಿಯರಿಗೂ ಒಂದು ಸುತ್ತ ಏನು ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆಯೋ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಉಳ್ಳಂಥ ಒಂದು ಕಾರ್ಯಕ್ರಮ ಇದು ನಿಜವಾಗಲೂ ಈ ದೇಶಕ್ಕೆ ಇದು ಅನಿವಾರ್ಯ ಈ ಒಂದು ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಅವರು ಡಿ ಕೆ ಶಿವಕುಮಾರ್ ಅವರು ಮಂತ್ರಿಮಂಡಲ ಮತ್ತು ವಿಶೇಷವಾಗಿ ನನ್ನ ಆತ್ಮೀಯರಾದಂಥ ಎಸ್ ಸಿ ಮಹದೇವಪುರವರು ಈ ಜಾಗೃತಿ ಮೂಡಿಸಬೇಕು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮ ಹೋಗಬೇಕು ಅಂತೇಳಿ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ ಈ ಒಂದು ಜಾಗೃತಿ ಶಿಬಿರ ನಮ್ಮ ಮುಲ್ಬಾಲ್ ತಾಲೂಕು ಬರೋಕ್ಕೆ ಇದ್ದಾಗ ನಾನು ಊರಲ್ಲಿ ಇರಲಿಲ್ಲ ಅದಕ್ಕಾಗಿ ಸ್ವಾಗತ ಮಾಡೋದಕ್ಕಾಗಲಿಲ್ಲ ನಾನು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರಿಗೆಲ್ಲ ಹೇಳಿದೆ ನಿಜವಾಗಲೂ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭವ್ಯವಾದ ಒಂದು ಸ್ವಾಗತನ್ನೇ ಮಾಡಬೇಕಾಗಿತ್ತು ನಾನು ಊರಲ್ಲಿರಲಿಲ್ಲ ಆ ಹಿನ್ನೆಲೆಯಲ್ಲಿ ಕೊನೆ ದಿವಸ ಆದರೂ ಬಂದು ನಿಮ್ಮಲ್ಲಿ ನಾನು ಸೇರಿ ಅದನ್ನು ತಿಳಿಸ್ಬೇಕಾಗಿದೆ ಅಂತ ಹೇಳಿ ಹೇಳಿದೆ ಅದ್ರ ಜೊತೆ ಜೊತೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಅಂಗವಾಗಿ ಒಂದು ಫ್ಲೆಕ್ಸ್ ಬೋರ್ಡನ್ನು ಪ್ರತಿ ಕಾರ್ಯಕ್ರಮ ಆಗುವ ಕಡೆ ಅಂತ ಅಂತೇಳಿ ನಾನು ಹಾಕ್ತೀನಿ ಏನಂತಂದ್ರೆ ಜನರಿಗೆ ತಿಳಿಬೇಕು ಮುಂಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಈಗ ಮಾತಾಡ್ತಂದ್ರೆ ಅಂಬೇಡ್ಕರ್ ಮಾತು ಹೇಳ್ತಾರೆ ಸಂವಿಧಾನದ ಬಗ್ಗೆ ಹೇಳ್ತಾರೆ ಹೇಳ್ದವರು ಮತಗಳನ್ನು ಪಡೆದಿರ್ತಕ್ಕಂಥವ್ರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿತ್ತು ಕಾಳಜಿ ವಹಿಸಿ ಹಳ್ಳಿಗಳ ಕಡೆ ಇನ್ನೂ ಹೆಚ್ಚು ಪ್ರಚಾರ ಮಾಡಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗಿಸ್ಕೋ ಭಾಗವಹಿಸಿ ಇದರ ಮಾತ್ರ ಏನಿದೆ ಅಂತ ತಿಳಿಸ್ಬೇಕಾಗಿತ್ತು ಆದ್ರೂ ಇವತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ಗ್ರಾಮ ಪಂಚಾಯಿತಿ ನಡೀತಾ ಇದೆ ಕಾರ್ಯಕ್ರಮ ಮುಂದೆ ಆವನೆಯಲ್ಲಿ ಮೂವತ್ತನೇ ಪಂಚಾಯಿತಿ ಮುಗಿಸ್ಕೊಂಡು ಲಕ್ಷ್ಮೀಸಾಗರ ಕೂಡ್ತಾ ಇದ್ದಾರೆ ಅಂತೇಳಿ ನಮ್ಮ ಜೆ ಡಿ ಅವರು ಹೇಳಿದರು ನಮ್ಮ ತಾಲೂಕಿನ ಇಪ್ಪತ್ತೊಂಬತ್ತು ಪ ಪಂಚಾಯತಿಗಳಲ್ಲೂ ಕೂಡ ಭವ್ಯವಾದ ಸ್ವಾಗತದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರ ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಕೈ ಜೋಡಿಸಿ ಸಂಘಟಿಸಿದಾರೋ ಅವರೆಲ್ಲರೂ ಕೂಡ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಗೆಲ್ರಿಗೂ ಕೂಡ ಸನ್ಮಾನಿಸ್ಬೇಕು ಅಂತಿದ್ದೀನಿ ಯಾಕಂತಂದ್ರೆ ಅದ್ರ ಹಿಂದೆ ಬಿದ್ದು ನೀವು ಪ್ರತಿ ಮೂವತ್ತು ಪಂಚಾಯತ್ಗೆ ಹೋಗಿದ್ದೀರಲ್ಲ ಹ್ಯಾಟ್ಸಪ್ ಯು ನೀವೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ ಅದಕ್ಕೆ ನಿಮ್ಮೆಲ್ಲರನ್ನು ಕೂಡ ನಾನೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲರನ್ನು ಕರೆದು ಅಭಿನಂದಿಸಬೇಕು ಅಂತಿದ್ದೀನಿ ಅದ್ರ ಜೊತೆಗೆ ಮಕ್ಕಳು ದಯವಿಟ್ಟು ತಿಳ್ಕೋಬೇಕು ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಯಾವುದು ಭಗವದ್ಗೀತಾ ರಾಮಾಯಣ ಮಹಾಭಾರತಗಳು ಮುಸಲ್ಮಾನರಿಗೆ ಕುರಾನ್ ಕ್ರೈಸ್ತರಿಗೆ ಬೈಬಲ್ ಸಿಖ್ರಿಗೆ ಗ್ರಂಥ ಸಾಹೇಬ್ ಈ ರೀತಿ ಆಯಾ ಜನಾಂಗಕ್ಕೆ ಆ ಧರ್ಮಗಳಿಗೆ ಇರತಕ್ಕಂಥ ಗ್ರಂಥಗಳೇನಿದೆಯೋ ಅದಕ್ಕೆಲ್ಲದಕ್ಕಿಂತ ಉಪಯುಕ್ತವಾದದ್ದು ಮೇಲಾದಂಥದ್ದು ಸಂವಿಧಾನ ಅವರವ್ರ ಧರ್ಮದಲ್ಲಿ ವಿಂಗಡಿಸ್ಕೊಂಡು ಹೋಗ್ತಾ ಇದ್ರು ಕೂಡ ವಿಭಿನ್ನವಾದಂತ ಭಾರತದಲ್ಲಿ ಐಕ್ಯತೆಯನ್ನು ಮೂಡಿಸೋಕೆ ಒಂದು ಸೂರ್ಯನೇ ಇರತಕ್ಕಂಥದ್ದು ಸಂವಿಧಾನ ಈ ಸಂವಿಧಾನ ಇವತ್ತು ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿದೆ ಕಟ್ಟೆ ಕಡೆಯ ಮನುಷ್ಯನಿಂದ ಹಿಡಿದು ದೀರ್ಘ ಅಂಬಾನಿ ಆಗಿರಬಹುದು ಅವರು ಕೂಡ ಒಂದೇ ಕಾನೂನು ಆ ಸಂವಿಧಾನದ ಅಡಿಯಲ್ಲೇ ಬರಬೇಕಾಗಿದೆ ಅವರಾಗ್ಲಿ ಇವರಾಗ್ಲಿ ಸಾಹುಕಾರ್ ಅಂತೇಳಿ ಅವ್ರಿಗೇನು ಸಪ್ರೇಟ್ ಸಂವಿಧಾನ ಇಲ್ಲ ಕಟ್ಟಕಡೆಯ ಜನಾಂಗದ ಮನುಷ್ಯ ಅಂತೇಳಿ ಅದನ್ಗೇನು ಬೇರೆ ಸಂವಿಧಾನ ಅಲ್ಲ ಎಲ್ರಿಗೂ ಭಾರತದಲ್ಲಿ ಒಂದೇ ಸಂವಿಧಾನ ಆ ಸಂವಿಧಾನವನ್ನು ನಾವು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಒಪ್ಕೊಂಡು ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ಈ ಪೆಟಿಕೆಯನ್ನ ಒಪ್ಕೊಂಡು ಹೋಗಿದ್ದೀವಿ ಅದರ ಅಡಿಯಲ್ಲಿ ನಡೀತಾ ಇದ್ದೀವಿ ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ಯಾವ ದೇಶದಲ್ಲೂ ಇಂಥ ಒಂದು ಪವಿತ್ರವಾದಂಥ ಧನವಾದಂಥ ಶಕ್ತಿಯುತವಾದಂಥ ಸಂವಿಧಾನ ಎಲ್ಲೂ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜನಿಗೆ ಮತದಾನದ ಹಕ್ಕು ಒಂದು ಓಟು ಆ ಓಟು ಕೂಡ ಬೇರೆ ಶ್ರೀಮಂತರಿಗೂ ಒಂದು ಓಟ ಇರುತ್ತೆ ಶ್ರೀಮಂತರಿಗೆ ಎರಡು ಮೂರು ಇಲ್ಲ ಆದ್ದರಿಂದ ಏನು ರಾಜರ ಕಾಲ ಇತ್ತು ಅದನ್ನು ಹೋಗಲಾಡಿಸಿ ಪ್ರಜೆಯ ಪ್ರಭು ಅನ್ನೋ ಒಂದು ಅಡಿಯಲ್ಲಿ ಮತದಾನದ ಮೂಲಕ ನಮ್ಮ ಇಂಗ್ಲಿಷ್ ಕವಿಯೊಬ್ಬರು ಹೇಳ್ತಾರೆ ಬ್ಯಾಲೆಟ್ ಇಸ್ ವೆರಿ ಪವರ್ಫುಲ್ ದೆನ್ ಬುಲೆಟ್ ಅಂತ ಬುಲೆಟ್ಗಿಂತ ಶೂಟ್ ಮಾಡಿದ್ರೆ ಬುಲೆಟ್ಗಿಂತ ಪವರ್ ಆದಂತ ಬ್ಯಾಲೆಟ್ ಆ ಬ್ಯಾಲೆಟ್ ಅನ್ನು ತಂದು ಕೊಟ್ಟವರು ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಭಾರತ ದೇಶ ಸಾಕ್ತಾ ಇದೆ ಮುಂದಿನ ದಿನಗಳಲ್ಲಿ ಈ ಸಂವಿಧಾನವನ್ನು ಭದ್ರಪಡಿಸುವಂಥ ರಕ್ಷಣೆ ಮಾಡುವಂಥ ಅದನ್ನು ಅಳವಡಿಸ್ಕೊಂಡು ಹೋಗುವಂಥ ಅದು ಗೌರವಿಸುವಂಥ ಕರ್ತವ್ಯ ಹಕ್ಕು ಎಲ್ಲ ನಮ್ಮದೇ ಆಗಿದೆ ಇವತ್ತು ಯಾರೇ ಯಾವುದೇ ಪ್ರಜೆ ತಗೊಳ್ಳಿ ಪ್ರತಿಯೊಬ್ಬರಿಗೂ ಅವರ ಹಕ್ಕು ಇದೆ ಅದೇ ರೀತಿಯ ಕರ್ತವ್ಯನೂ ಇದೆ ಏನು ಮಾಡಬೇಕು ಅಂತ ಅದನ್ನು ನಾವೆಲ್ಲರೂ ರೂಢಿಸ್ಕೊಂಡು ಈ ಸಂವಿಧಾನವನ್ನು ಗೌರವಿಸಿಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ಭಾರತ ದೇಶ ಸಾಗಬೇಕಾಗಿದೆ ಮುಂದಿನದಲ್ಲಿ ಉತ್ತಮವಾದಂಥ ಭವಿಷ್ಯ ಭಾರತಕ್ಕಿದೆ ನಾವೆಲ್ಲರೂ ಕೂಡ ಇಲ್ಲಿ ನಾನಾಂಗ ಜನಾಂಗದವರು ನಾನಾ ಪಂಗಡಗಳು ಧರ್ಮಗಳು ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸ್ತಾ ಇರ್ತಕ್ಕಂಥ ಭಾರತ ದೇಶ ಪ್ರಪಂಚದಲ್ಲೇ ಬಹಳ ಪವಿತ್ರವಾದ ದೇಶವಾಗಿದೆ ಆದ್ದರಿಂದ ನಾವು ಈ ಒಂದು ಏನು ಕಾರ್ಯಕ್ರಮ ಮಾಡಿದವರ ನಮ್ಮ ಸರ್ಕಾರ ಭಾಳ ಉತ್ತಮವಾದಂಥ ಕಾರ್ಯಕ್ರಮ ಇದನ್ನು ರೂಪಿಸಿರ್ತಕ್ಕಂಥ ಸರ್ಕಾರ ಕೂಡ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿಯಾಗಿ ಮುಂದಿನ ತಾಲೂಕುಗಳಲ್ಲೂ ಕೂಡ ಸಾಗಿ ಆಮೇಲೆ ರಾಜ್ಯ ಮಟ್ಟದಲ್ಲೊಂದು ಎಲ್ಲ ಅವಳಿ ಮುಗಿಸ್ಕೊಂಡು ನಮ್ಮಲ್ಲಿ ಮುಂದಿನ ತಾಲೂಕು ಹೋಗ್ತಾರಲ್ಲ ಅದೆಲ್ಲ ಮುಗಿಸ್ಕೊಂಡು ರಾಜ್ಯ ಆಗ್ತಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿ ಕರ್ನಾಟಕ ರಾಜ್ಯ ಸಂವಿಧಾನದ ಬಗ್ಗೆ ಎಷ್ಟು ಅರಿವು ಮೂಡಿಸ್ತಾ ಇದೆ ಅಂತೇಳಿ ದೇಶಕ್ಕೆಲ್ಲ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ನನಗೆ ತಿಳಿಸ್ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥವ್ರು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಹೋಲಿಸುತ್ತಾ ನಾನು ಎರಡು ಮಾತು ಹೋಗಿಸ್ತಾ ಇದ್ದೀನಿ ಜೈ ಹಿಂದ್